Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನೀವೆಲ್ರಿಗೂ ತಮ್ಲೈ ನೋಡಿ ಗೊತ್ತಾಗಿದೆ, ನಿನ್ನೆ ಕೂಡ ನಂದು 1K subscribe complete ಆಗಿದೆ. ನನ್ನ ಯೂಟ್ಯೂಬ್ ಕುಟುಂಬದ ಅಕ್ಕ ತಂಗಿದಿರು ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂದರೆ ಇಷ್ಟು ಬೇಗ 3 ತಿಂಗಳಿಗೆ ನಂದು 1K subscribe complete ಮಾಡಿಕೊಟ್ಟಿದ್ದೀರಾ. ಹಾಗೆ ವಿಡಿಯೋ ಕೂಡ ತುಂಬ ಒಂದು ಸುಮಾರು ವಿಡಿಯೋ ಎಲ್ಲ ವೈರಲ್ ಆಗಿದ್ದಾವೆ. ನೀವೆಲ್ಲರೂ ಪ್ರೋತ್ಸಾಹ ನೀಡಿದ್ದಕ್ಕೆ ಚಾನಲಲ್ಲಿ ವಿಡಿಯೋ ವೈರಲ್ ಆಗ್ತಾ ಇರೋದು. ಯಾಕಂದರೆ ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆವರೆಗೂ ಎಂಡಿಂಗ್ವರೆಗೂ ಒಬ್ಬರು ನೋಡಿದ್ರೆ ಅದು 4 ಜನಕ್ಕೆ ತಲುಪುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನನ್ನ ಚಾನಲಲ್ಲಿ ತುಂಬ ಜನ ನನಗೆ ವಿಡಿಯೋನ ಫುಲ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಎಲ್ರಿಗೂ ಎಲ್ರಿಗೂ thank you, thank you so much. ಹೀಗೆ ಮುಂದೆ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಇಲ್ಲಿ ತುಂಬ ಜನ ಬೆಂಬಲವಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ. ಲಕ್ಷ್ಮಿ ಉಮೇಶ್ ಅವರು ನನ್ನ ಹಳೆ ಚಾನಲ್ನಿಂದನೂ ಪರಿಚಯ, ತುಂಬಾ ಲೈವ್ ಬಂದು ಸಪೋರ್ಟ್ ಮಾಡ್ತಾರೆ. ಹಾಗೆ ಲೈವ್ ಬಂದಿಲ್ಲ ಅಂದರೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ. ಹಾಗೆ ನಾವು ಒಂದೇ ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದೀವಿ ಇವಾಗ. ಶಿಲ್ಪ ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಶಿಲ್ಪ ಅವರು ಕೂಡ ನನಗೆ ಲೈವಲ್ಲಿ ಬಂದು ಸಪೋರ್ಟ್ ಮಾಡ್ತಾರೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ. ಮತ್ತು ಅವ್ರನ್ನ ಎಂತಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ ಶಿಲ್ಪಮೂರ್ತಿ ಅವ್ರನ್ನ. ಯಾಕೆಂತಂದರೆ ನಾನು ಇನ್ನೊಂದು ಚಾನಲಲ್ಲಿ ಲೈವ್ನ ನಾನು ಸೈಲೆಂಟ್ ಲೈವ್ ಮಾಡ್ತಾ ಇದ್ದೆ, ತುಂಬ ಸೈಲೆಂಟ್ ಲೈವ್ ಮಾಡ್ತಾ ಇದ್ದೆ, ಮಾತಾಡ್ತಿರ್ಲಿಲ್ಲ ನಾನು. ಆವಾಗ ಅವರು ಲೈವಿಗೆ ಬಂದಾಗಲೆಲ್ಲ ಹೇಳೋರು, ಸೈಲೆಂಟ್ ಲೈವ್ ಇದ್ದರೆ ಯಾರೂ ಬರಲ್ಲ, ಯೂಸ್ ಇಲ್ಲ ಅಕ್ಕ, ಮಾತಾಡಿ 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 ಅಂತ ಕೇಳೋರು. ನಾನು ಮಾತಾಡ್ತಾ ಇರಲಿಲ್ಲ, ಸುಮ್ಮನೆ ಹಾಗೆ ಸೈಲೆಂಟ್ ಮಾಡಿ ಇಟ್ಬಿಡುವೆ. ಯಾಕಂದರೆ ಏನು ಮಾತು ನಂಗೆ ಇಂಗ್ಲೀಷ್ ಓದೋಕ್ಕೆ ಬರಲ್ಲ, ಏನೂ ಇಲ್ಲ ಅಂತ ಅಂದ್ಬಿಟ್ಟು. ಆವಾಗ ಅವರೆಲ್ಲರೂ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆವಾಗ ಅವರು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನನ್ನ ಈ ಚಾನಲಲ್ಲೂ ಇಷ್ಟು ಬೇಗ ಗ್ರೋತ್ ಆಗೋಕ್ಕೆ ಕಾರಣ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಮೆಟ್ಲು ಹತ್ತೋದನ್ನ ಒಬ್ಬರು ಹೇಳ್ಕೊಟ್ಟಂಥ ದಿನನ ಮರಿಬಾರ್ದು. ಹಾಗೆ ಆ ವ್ಯಕ್ತಿ ಲೈವಲ್ಲಿ ಹೇಗೆಲ್ಲ ಮಾತಾಡಬೇಕು ಅಂತ ಅಂದ್ಬಿಟ್ಟು ನನಗೆ ಹೇಳ್ಕೊಟ್ಟಿದ್ದಾರೆ. ನನಗಿಂತ ಚಿಕ್ಕವರಾದರೂ ಕೂಡ ಓದಿರೋರು, ಹೇಗೆಲ್ಲ ಮಾತಾಡಬೇಕು ಬಂದವ್ರ ಜೊತೆಲಿ ಅಂತ ಅಂದ್ಬಿಟ್ಟು ತುಂಬಾ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ನಾನು ಅಷ್ಟು ಓದಿಲ್ಲ, 5ನೇ ಕ್ಲಾಸ್ ಓದಿರೋಳು. ಇಷ್ಟು ಇಂಗ್ಲೀಷೆಲ್ಲ ಇವಾಗ ಕಲ್ತಿದ್ದೀನಿ ಅಂದರೆ ಇಲ್ಲಿ ಸುಮಾರು ಜನನೇ ಕಾರಣಾಂತರ ಇದ್ದಾರೆ. ಅವರು ಒಬ್ಬೊಬ್ಬರು ಒಂದೊಂದು ರೀತಿಲಿ ನನಗೆ ಹೆಲ್ಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಶಿಲ್ಪಾಮೂರ್ತಿ ಅವ್ರಿಗೆ ನಾನು ಇರೋವರೆಗೂ ಯೂಟ್ಯೂಬಲ್ಲಿ ಯಾವತ್ತಿಗೂ ಮರೆಯೋದಿಲ್ಲ ಅವ್ರನ್ನ. ಒಂದು ಹೆಜ್ಜೆ ಮುಂದೆ ತಗೊಂಡು ನನಗೆ ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಚೈತ್ರ ಸೂಜಿ ಅವರು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಒಂದು ಇಷ್ಟು ಜನನು ತುಂಬ ಕ್ಲೋಸ್ ಆಗಿದ್ದೀವಿ, ಒಂದು ಆತ್ಮೀಯತೆ ಬೆಳ್ಕೊಂಡಿದೆ. ಒಂದು ಒಡ ಹುಟ್ಟಿದ ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ನನ್ನನ್ನು ಅವರು ಇಷ್ಟಪಟ್ಟು ಇದರಲ್ಲಿ ಯೂಟ್ಯೂಬಿಗೆ ಬಂದ ನಂತರ ಅವರು ನನಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಬಂದ ತಕ್ಷಣ ಯಾರು ಬರ್ತಾರೆ, ಹೋಗ್ತಾ ಇರ್ತಾರೆ. ಸುಮಾರು ಅವರು ಒಂದು ವರ್ಷದ ಮೇಲಾಯಿತು ಪರಿಚಯ ಆಗಿ. ಒಂದು ವರ್ಷದ ಮೇಲಿಂದನೂ ಕೂಡ ಒಂದು ಒಡ ಒಟ್ಟ ಅಕ್ಕ ತಂಗಿಯರ ಬಾಂಧವ್ಯನೇ ನಮ್ಮಲ್ಲಿದೆ. ಕೊನೆವರೆಗೂ ಹೀಗೆ ಉಳಿಸ್ಕೊಳ್ಳೋ ಅಂಥ ಪ್ರಯತ್ನ ಖಂಡಿತ ನಾನು ಮಾಡ್ತೀನಿ, ಈ ಪ್ರೀತಿ ವಿಶ್ವಾಸನ. ಹಾಗೆ ಅಶ್ವಿನಿ ಕನಸು ಅವರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಸೋನು ಜ್ಯೋತಿ ಅವರು ಕೂಡ ನನಗೆ, ಜ್ಯೋತಿ ಸೋನು ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ವಿಡಿಯೋ ನೋಡ್ತಾರೆ, ಶಾರ್ಟ್ಸ್ ವಿಡಿಯೋ, ದೊಡ್ಡ ವಿಡಿಯೋ ಎಲ್ಲ ನೋಡಿ ಜ್ಯೋತಿ ಸಪೋರ್ಟ್ ಮಾಡ್ತಾಳೆ ನನಗೆ. ಆ ಮಧು ಅಂತ ಇತ್ತೀಚೆಗೆ ನನಗೆ ಪರಿಚಯ, ಮಧುರ ಅಂತ ಅವ್ರ ಹೆಸರು, ನಾವು ಮಧು ಮಧು ಅಂತ ಕರಿತೀನಿ. ಅವರು ಇತ್ತೀಚೆಗೆ ಪರಿಚಯ ಆಗಿದ್ದು. ಆದರೂ ಪ್ರತಿ ಒಂದು ವಿಡಿಯೋನೂ ಅವರು ನೋಡ್ತಾರೆ. ಪ್ರತಿ ಒಂದು ವಿಡಿಯೋಗೂ, ನನ್ನ ವಿಡಿಯೋಗೆ ಒಂದು ಮೂರು ಮೂರು ಕಮೆಂಟ್ ಹಾಕಿರ್ತಾರೆ. ಒಂದು ಕಮೆಂಟ್ ಅಲ್ಲ, ಮೂರು ಮೂರು ಕಮೆಂಟ್ ಹಾಕಿರ್ತಾರೆ. ವಿಡಿಯೋ ಫುಲ್ ನೋಡಿ ಅದರಲ್ಲಿ ಮೂರು ಕಮೆಂಟ್ ಹಾಕಿರ್ತಾರೆ. ಮಧು ಅವರೇ, ನಿಮಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಮುಂದೆ ಕೂಡ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ ನಾನು. ಅನು ಅವರು ನನಗೆ ಹಿಂದಿನ ಚಾನಲಲ್ಲೂ ಪರಿಚಯ, ಈ ಚಾನಲಲ್ಲೂ ಅವರೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. Thank you Anu, thank you so much Anu. Annapurna channel ಅಂತ ಇದೆ. ಅನ್ನಪೂರ್ಣ ಚಾನಲ್ ಅವರು, ಭುವನಕ್ಕ, ಭುವನೇಶ್ವರಿ ಅಕ್ಕ ಅಂತ ಏನೋ ಬರುತ್ತೆ ಅವ್ರ ಹೆಸರು, ತುಳು ಅವರು. ಅವ್ರ ಚಾನಲ್ ಅವರು ಕೂಡ ನನಗೆ ಲೈವಲ್ಲಿ ಸೈಲೆಂಟ್ ಲೈವ್ ಇದ್ರು ಬಂದು ಸಪೋರ್ಟ್ ಮಾಡಿ ಹೋಗ್ತಾರೆ ಅಕ್ಕ. ಅವ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ಹಾಗೂ ಜ್ಯೋತಿ ಸಿಸ್, ಅಯ್ಯೋ, ಸೋನು ಅವರು ತುಂಬಾ ಸಪೋರ್ಟ್ ಮಾಡ್ತಾರೆ. ಸೋನಿ ಸಿಸ್ಟರ್ ಅಂತ ಅವರು ತುಳು ಅವರು. ಪವಿ ಸಿಸ್ಟರ್ ಅಂತ ತುಳು ಅವರು, ಅವರು ತುಳು ಅವರೇ. ಇವರೆಲ್ಲರೂ ಲೈವ್ಗೂ ಹೋದಾಗಲೂ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಮತ್ತು ಅವ್ರು ತುಳುನಲ್ಲಿ ಮಾತಾಡ್ತಿದ್ರೆ ನಮ್ಗೆ ಅರ್ಥ ಆಗಲಿಲ್ಲ ಅಂದರೆ ನಾನು ಸಪೋರ್ಟ್ ಆಗ್ತಿದ್ರೆ ಪವಿ ಸಿಸ್ಟರು, ನಾನು ಮಾತಾಡ್ತೀನಿ, ಮಾತಾಡಿ ನೀವು ನನ್ನ ಜೊತೆಲಿ, ನಾನು ಕನ್ನಡನೇ ಮಾತಾಡ್ತೀನಿ, ಮಾತಾಡಿ ಅಂತ ಹೇಳಿ ನನಗೆ ಹುರಿದುಂಬಿಸ್ತಾರೆ. ತುಂಬಾ ಖುಷಿ ಆಗುತ್ತೆ ಅಂತ ಅವ್ರು ಲೈವ್ಗೆ ಹೋಗೋದಕ್ಕೆ ಸಪೋರ್ಟ್ ಮಾಡ್ತಾರೆ. ಅವರು ನನ್ನ ಲೈವಲ್ಲಿ ಸೈಲೆಂಟ್ ಲೈವ್ ಇದ್ದರೆ ಬಂದು ಸಪೋರ್ಟ್ ಮಾಡಿ ಹೋಗ್ತಾರೆ. Thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸನ ಹೀಗೆ ಕೊನೆವರೆಗೂ ಉಳಿಸ್ಕೊಳ್ಳೋ ಅಂಥ ಪ್ರಯತ್ನ ಖಂಡಿತ ನನ್ನಲ್ಲಿ ಇರುತ್ತೆ, ಮಾಡೇ ಮಾಡ್ತೀನಿ ನಾನು. ಮತ್ತು ರಮ್ಯಾ ಸಿಸ್ಟರ್ ಅವರು ಇತ್ತೀಚೆಗೆ ಪರಿಚಯ ಆಗಿದೆ ನನಗೆ. ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ನನ್ನ ವಿಡಿಯೋಸ್ ನೋಡಿ ಒಂದು ಇಷ್ಟಿಷ್ಟುದ್ದ ಕಮೆಂಟ್ ಮಾಡ್ತಾರೆ. ನನಗೆ ತುಂಬ ಖುಷಿಯಾಗುತ್ತೆ ಅವಾಗ ಅವರ ಕಮೆಂಟ್ಸ್ನೆಲ್ಲ ನೋಡಿದಾಗ. ಮತ್ತು ನಾನು ಇನ್ನೂ ಮುಂದೆ ಇನ್ನೊಂದು ಥರ ಮಾಡಬೇಕು ವಿಡಿಯೋನ ಅನ್ನೋ ಒಂದು ಬೆಂಬಲ ಕೊಟ್ಟಂಗೆ ಅವರು ಕಮೆಂಟ್ ಮಾಡಿರ್ತಾರೆ. ತುಂಬ ಖುಷಿ ಆಗುತ್ತೆ ಅವ್ರ ರಮ್ಯಾ ಅವ್ರಿಗೆ. ರಮ್ಯಾ ಅವರೇ, ನಿಮ್ಮದು ಇವತ್ತು ಹುಟ್ಟುಹಬ್ಬ, ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹೀಗೆ ಮುಂದೆ ಕೂಡ ನನಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. ನಮ್ಮ ಈಶಾ ಅಮ್ಮ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಂದಿನಿ ಅಮ್ಮ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಭುವನ sister, all in one channel ಅವರು, ಅವರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸರಿತಾ ಸಿಸ್ಟರು, ವಿಜಿ ಸಿಸ್ಟರು, ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಶೀಲಾ ಸಿಸ್ಟರ್ ಇತ್ತೀಚೆಗೆ ಪರಿಚಯ ಆಗಿದ್ದು, ಸೈಲೆಂಟ್ ಲೈವ್ ಇದ್ರೂ ಕೂಡ ಬಂದು ನನಗೆ ಸಪೋರ್ಟ್ ಮಾಡಿ ಹೋಗ್ತಾರೆ. ಮತ್ತು ಧೃತಿ ಸಿಸ್ಟರ್ ಇತ್ತೀಚೆಗೆ ಪರಿಚಯ ಆಗಿದ್ದು, ಅವರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಕನಸು ಸಿಸ್ಟರು ನಂದು ಹಳೆ ಚಾನಲಿಂದನೂ ಪರಿಚಯ, ನನಗೆ ಈ ಚಾನಲಲ್ಲೂ ಪ್ರೋತ್ಸಾಹ ಕೊಡ್ತಾರೆ, ಆ ಚಾನಲಲ್ಲೂ ಪ್ರೋತ್ಸಾಹ ಕೊಡ್ತಾರೆ, ಈ ಚಾನಲಲ್ಲೂ ಪ್ರೋತ್ಸಾಹ ಕೊಡ್ತಿದ್ದಾರೆ. Thank you, thank you so much. ನಮ್ಮ ಕೀರ್ತಿ ಸಿಸ್ಟರು ಅವರು ಕೂಡ ಸುಮಾರು 1.5 ವರ್ಷ ಆಯ್ತೇನೋ ಪರಿಚಯ ಆಗಿ, ಅವರು ಕೂಡ ನನ್ನ ಹಳೆ ಚಾನಲಿಂದ ಪರಿಚಯ. ಅವರು ಕೂಡ ನನಗೆ ಆ ಚಾನಲಲ್ಲೂ ನನಗೆ ಪ್ರೋತ್ಸಾಹ ಕೊಡ್ತಿದ್ರು, ಈ ಚಾನಲಲ್ಲೂ ಪ್ರೋತ್ಸಾಹ ಕೊಡ್ತಿದ್ದಾರೆ. Thank you, thank you so much sister. Tulaja sister ಕೂಡ ನನಗೆ ಹಳೆ ಚಾನಲಿಂದಲೇ ಪರಿಚಯ, ಅವರು ಕೂಡ ನನಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ. Thank you. ನಮ್ಮ ನಂದು ಇವಾಗ ಇತ್ತೀಚೆಗೆ ಪರಿಚಯ ಆಗಿದ್ದು, ನಮ್ಮ ನಂದು ಅಂತೂ ಮುದ್ದು ಅಕ್ಕ, ಮುದ್ದು ಅಕ್ಕ, ಮುದ್ದು ಅಕ್ಕ ಅಂತಲೇ ನನ್ನ ಲೈವ್ಗಳಲ್ಲಿ ಬಂದು ಮಾತಾಡಿಸಿ ತುಂಬಾ ಸಪೋರ್ಟ್ ಮಾಡ್ತಾರೆ. Thank you Nandu, thank you so much Nandu. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ, ನಾನು ಉಳಿಸ್ಕೊಳ್ಳೋ ಅಂಥ ಪ್ರಯತ್ನ ಖಂಡಿತ ಮಾಡೇ ಮಾಡ್ತೀನಿ. ಮತ್ತು ನಮ್ಮ ರುಕ್ಕು ಸಿಸ್ಟರು ಅವರು ಕೂಡ ಅಷ್ಟೇ, ನಮ್ಮ ರುಕ್ಸೋನ ಸಿಸ್ಟರು ತುಂಬ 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 ತುಂಬಾ ಸಪೋರ್ಟ್ ಮಾಡ್ತಾರೆ. ನನ್ನ ಶಾರ್ಟ್ಸ್ ವಿಡಿಯೋ ಆಗಿರ್ಬೋದು, ದೊಡ್ಡ ವಿಡಿಯೋ ಆಗಿರ್ಬೋದು, ಪ್ರತಿಯೊಂದು ನೋಡಿ ಸಪೋರ್ಟ್ ಮಾಡ್ತಾರೆ. ನಮ್ಮ ನಿವೇದಿತಾ ಅವರು ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಸೌಮ್ಯ ಸಿಸ್ಟರ್ ಕೂಡ ನನಗೆ ಇತ್ತೀಚೆಗೆ ಪರಿಚಯ ಆಗಿರೋದು, ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಮ ಜಯಕ್ಕ, ಜಯ ಕುಟುಂಬ ಲಾಕ್ಸ್ ಅವರು ನನಗೆ ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ಒಂದು ಯಾರ್ದೋ ಒಂದು ವಿಡಿಯೋ ವೈರಲ್ ಆಗಿದ್ರೆ, ಅಂದರೆ ಆ ಥರ ವೀಡಿಯೋಸ್ ಮಾಡಿ, ಆ ಥರ ನೋಡಿ, ನೀವು ಆ ಥರ ಮಾತಾಡಿ ಅಂತ ಅಂದ್ಬಿಟ್ಟು ನನಗೆ ತುಂಬ ಒಂದು ಬೆಂಬಲವಾಗಿ ನಿಂತ್ಕೊಂಡು ಪ್ರೋತ್ಸಾಹ ಕೊಡ್ತಾರೆ. ಮತ್ತು ನನ್ನ ವಿಡಿಯೋ ಯಾವ್ದಾದ್ರು ಒಂದು ಸ್ವಲ್ಪ ವೈರಲ್ ಆಗಿದ್ರೆ, ಒಂದು ಸ್ವಲ್ಪ ಒಂದು 500 ವ್ಯೂಸ್ ಬಂದಿದ್ರೆ ತುಂಬ ಖುಷಿ ಪಡ್ತಾರೆ ಅವರು. ಇದು ಪರವಾಗಿಲ್ಲ, ಇದೇ ರೀತಿ ಮಾಡಿ, ಇದೇ ರೀತಿ ಮಾಡಿ ಅಂತ ಪ್ರೋತ್ಸಾಹ ಕೊಡ್ತಾರೆ. ತುಂಬು ಹೃದಯದ ಧನ್ಯವಾದಗಳು ಜಯಕ್ಕ, ನಿಮಗೂ ಕೂಡ. ಹೀಗೆ ಇರಲಿ ನಿಮ್ಮ ಪ್ರೀತಿ ವಿಶ್ವಾಸ, ಕೊನೆವರೆಗೂ ಉಳಿಸ್ಕೊಳ್ಳೋ ಅಂಥ ಪ್ರಯತ್ನ ಖಂಡಿತ ಮಾಡೇ ಮಾಡ್ತೀನಿ ನಾನು. ನನ್ನ ಯೂಟ್ಯೂಬ್ ಕುಟುಂಬದವ್ರಿಗೆಲ್ರಿಗೂ, ನನ್ನ ಅಕ್ಕ ತಂಗಿದಿರೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹೀಗೆ ಮುಂದೆ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನನ್ನ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you, thank you, thank you so much.